ಮುಡಾದಲ್ಲಿ ಸಿಎಂ ಯಾವುದೇ ತಪ್ಪು ಮಾಡಿಲ್ಲ, ಅವರಿಗೆ ಪ್ರಾಸಿಕ್ಯೂಷನ್ ಆತಂಕ ಇಲ್ಲವೇ ಇಲ್ಲ, ಸಿಎಂ ಕ್ಲಿಯರ್ ಆಗಿದ್ದಾರೆ ಎಂದ ಪರಮೇಶ್ವರ್. ಆಡಳಿತ ಕುಸಿದಿದೆ, ಸರ್ಕಾರ ವಿಶ್ವಾಸ ಕಳೆದುಕೊಂಡಿದೆ. ಮೊದಲು ಹಗರಣ ಇಲ್ಲ ಅಂದ್ರು, ಈಗ ನಡುಕ ಶುರುವಾಗಿದೆ. ಸಿಎಂ ತಲೆದಂಡ ಫಿಕ್ಸ್ ಎಂದ ವಿಜಯೇಂದ್ರ ವಾಗ್ದಾಳಿ. ಹೋಮ್ ಮಿನಿಸ್ಟರ್ ತವರಿನಲ್ಲೇ ನಡೀತಿದ್ಯಾ ಮಕ್ಕಳ ಮಾರಾಟ? ಡೆತ್ ಸರ್ಟಿಫಿಕೇಟ್ನಲ್ಲಿ ಬಯಲಾಯಿತು ಚೈಲ್ಡ್ ಥೆಫ್ಟ್ ಆಟ. ವೈದ್ಯ ದಂಪತಿ ವಿರುದ್ಧವೇ ಕೇಳಿಬಂತು ಆರೋಪ. ಕಲಬುರಗಿಯಲ್ಲಿ ಧಾರಾಕಾರ ಮಳೆಗೆ ಅವಾಂತರ. ಸೇಡಂ ತಾಲೂಕಿನ ಕೋಟ್ನಳ್ಳಿ ಗ್ರಾಮದ ರಸ್ತೆ ಜಲಾವೃತ. ಮನೆಗಳಿಗೆ ನುಗ್ಗಿದ ನೀರು, ಕೊಚ್ಚಿ ಹೋದ ದವಸ ಧಾನ್ಯ. ಧಾರವಾಡದಲ್ಲಿ ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲ, ಕೆಸರಲ್ಲೇ ಓಡಾಟ. 25 ವರ್ಷಗಳಿಂದಲೂ ಇದೇ ಗೋಳು. ಕಣ್ಮುಚ್ಚಿ ಕುಳಿತ ಜಿಲ್ಲಾಡಳಿತ. ಹಾಳಾದ ರಸ್ತೆಯಲ್ಲೇ ಶವ ಸಾಗಾಟದ ವಿಡಿಯೋ ವೈರಲ್.